ಇವತ್ತು ಸಂಜೆ ಒಂದು ಎಂಟು ಗಂಟೆಯಲ್ಲಿ ಸೋಕಾಳಿದ ಒಂದು ಇಪ್ಪತ್ತು ಜನ ಮಚ್ಚು ಲಾಂಗು ದೊಣ್ಣೆ ಎತ್ಕೊಂಡು ಆಮ್ ಸಿಕ್ಕು ಬಿಡು ಮೋಸ್ಟ್ಲಿ ಗನ್ನು ಇತ್ತು ಅನ್ಸುತ್ತೆ ಓಕೆ ಇದು ನಮ್ಮನೆ ಓಕೆ ಲಾಂಗ್ ಎಲ್ಲ ಎತ್ಕೊಂಡು ಇದೇ ಜಾಗದಲ್ಲಿ ಅಟ್ಯಾಕ್ ಮಾಡೋಕ್ಕೆ ಬಂದಿದ್ರು ಆನ್ ಟೈಮ್ ನಾನು ಹೊಡೆಯಲಿ ಪೋಲೆ ಕಂತ್ರಿ ಪೊಲೀಸರಿಗೆ ಹೇಳಿದೆ ತಂತ್ರಿ ಯಾಕೆ ಹೇಳ್ತೀನಿ ಅಂತಂದರೆ ನಾನು ಏನೋ ವಯ್ಸಲಾಗಿ ಫೋನ್ ಮಾಡಿ ಅರ್ಧ ಗಂಟೆ ಆದಮೇಲೆ ಬಂದವ್ರೆ ಮೋಸ್ಟ್ಲಿ ಜಗದೀಶಿನ ಮಾಡ್ರೂಮಾವಳಿ ಆಮೇಲೆ ಹೋಗೋಣ ಅಂತ ಲೇಟಾಗಿ ಬಂದವ್ರೆ ನಾನು ವಯ್ಸಲಾಗಿ ಫೋನ್ ಮಾಡಿದ್ಮೇಲೆ ಹಾಂ ಇದು ಕಂಟ್ರೋಲ್ಗೆ ಫೋನ್ ಮಾಡಿ ಅರ್ಧ ಗಂಟೆಗೆ ಬಂದಿದ್ದಾರೆ ಹೆಚ್ಚು ಕಮ್ಮಿ ಇಪ್ಪತ್ತು ಜನ ಇದ್ದರು ದೇ ಕ್ಲೇಮ್ ಟು ಬಿ ಜೆ ಪಿ ಓಕೆ ಆಮೇಲೆ ಎಲ್ಲ ಭದ್ರಾಪಲ್ಲಿ ಬಿಟ್ಟು ಎಲ್ಲ ಸ್ಲಮ್ ಹುಡುಗರು ದೇ ಎಲ್ಲ ಟೂ ವೀಲರ್ಸಲ್ಲಿ ಬಂದಿದ್ರು ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಇದ್ದರು ಯಾಕೋ ನಮ್ಮ ಬೊಮ್ಮಾಯಿ ಬಗ್ಗೆ ಯಾಕೆ ಮಾತಾಡಿದ್ದು ಕಿರ್ಚಾಡಿದ್ರು ಅಷ್ಟೊತ್ತಿಗೆ ಮೊಬೈಲ್ ಎತ್ಕೊಂಡು ರೆಕಾರ್ಡ್ ಮಾಡಿಸೋದಕ್ಕೆ ಅವರು ಅಲರ್ಟ್ ಆಗಿಬಿಟ್ಟು ಮಾಡಿಬಿಟ್ರು ಆಮೇಲೆ ನಾವು ನಾವು ಅಲ್ಲ ಅವನು ಪೊಲೀಸ್ ಫೋನ್ ಮಾಡ್ತೀನಿ ಅಂತ ಅವ್ನು ಹೇಳ್ತಾನದೇ ಏ ಇನ್ಸ್ಪೆಕ್ಟರ್ ಮಹೇಶ ನಮ್ಗೆ ಗೊತ್ತು ಬಿಡು ನಮ್ಮ ಏನೋ ಎಮ್ ಪಿ ಶೋಭಾ ಕರಂದ್ಲಾಜನೇ ಹಾಕ್ಸ್ಕೊಂಡ್ರು ಅಂತಾರೆ ಸೊ ನನಗೇನು ಅನಿಸಿದೆ ಅಂತಂದರೆ ಒಂದು ಆಲ್ಸೋ ಸೂಟ್ ಕ್ಲೇಮ್ ದಟ್ಟೆನೋ ನಾವು ಈ ಎಕ್ಸ್ ಸಿ ಎಮ್ ಸಿ ಡಿ ಬಗ್ಗೆ ಎಕ್ಸ್ಪೋಸ್ ಮಾಡೋದಕ್ಕೆ ಕೋಪ ಇದೆ ಅವ್ರಿಗೆ ಅಂಡ್ ದೇ ಐ ಡೋಂಟ್ ನೋ ವಾಟ್ ವಾಸ್ ದರ್ ಇಂಟೆನ್ಷನ್ ಬಟ್ ಒಂತಂದು ನಿಜ ಅದು ನಿಜ ಅಂತೂ ಅವರು ಒಳ್ಳೇದಂತೂ ಮಾಡಕ್ಕೆ ಬಂದಿರಲಿಲ್ಲ